Welcome back to my channel. ಸ್ನೇಹಿತರೆ, ವಾರಾಹಿ ನವರಾತ್ರಿಗಳಲ್ಲಿ ನಮಗೆ ಪಂಚಮಿ ತಿಥಿ ಕೂಡ ಬಂದಿರೋದು ಬಹಳ ವಿಶೇಷವಾಗಿದೆ. ನಿನ್ನೆನೇ ಪ್ರಾರಂಭ ಆಗಿದೆ. ತುಂಬ ಜನ ಪಂಚಮಿ ತಿಥಿಯನ್ನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಈ ದಿನ ಕೂಡ ನಮಗೆ ಬೆಳಗ್ಗೆ ಹತ್ತುವರೆವರೆಗೂ ಇರೋದ್ರಿಂದ ಈ ದಿನ ಪೂರ್ತಿ ಅದರ ಒಂದು ಪ್ರಭಾವ, ಪಂಚಮಿಯ ಪ್ರಭಾವ ಇದ್ದೇ ಇರುತ್ತೆ ಸ್ನೇಹಿತರೆ. ತುಂಬ ಜನ ವಾರಾಹಿ ನವರಾತ್ರಿಗಳನ್ನು ಕಾರಣಾಂತರಗಳಿಂದ ನಾವು ಮಾಡ್ಕೊಳ್ಳೋದಕ್ಕಾಗದಿ ಆಗಲಿಲ್ಲ, ತುಂಬ ಇಷ್ಟ ಇತ್ತು ನಮಗೂ ಕೂಡ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿದರು. ಆ ಥರ ಮಾಡ್ಕೊಂಡಿಲ್ಲ ಅಂದರೆ ಮತ್ತು ಆ ತಾಯಿಯ ಆಶೀರ್ವಾದ ನಮಗೆ ಸಿಗೋದಿಲ್ವಾ ಅಕ್ಕ ಅಂತ ಕೂಡ ಕೇಳಿದ್ರು. ಆ ಥರ ಏನೂ ಇರೋದಿಲ್ಲ ಸ್ನೇಹಿತರೆ. ಅವರವರ ಶಕ್ತಿಯ ಅನುಸಾರ ಹಾಗೂ ಭಕ್ತಿಗನುಗುಣವಾಗಿ ನೀವು ಮಾಡ್ಕೊಳ್ಬಹುದು. ಈ ಒಂಬತ್ತು ದಿನ ನೀವು ದೀಕ್ಷೆ ತಗೊಂಡು ಮಾಡ್ಕೊಳ್ಳದೆ ಇದ್ರೂ ಅಷ್ಟೇ ಫಲ ಕೊಡುವಂಥ ವಾರಾಹಿ ದೇವಿಯ ಮೂಲ ಮಂತ್ರಗಳನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ ವಿಡಿಯೋಗಳಲ್ಲಿ. ಈ ದಿನ ಕೂಡ ಅಷ್ಟೇ ಶಕ್ತಿಯುತವಾದ ತಾಯಿಗೆ ತುಂಬ ಇಷ್ಟವಾದ ಒಂದು ಮಂತ್ರ ಕೂಡ ಈ ದಿನ ಶೇರ್ ಮಾಡ್ತಾ ಇದ್ದೀನಿ. ಈ ಮಂತ್ರವನ್ನು ನಾವು ಎಲ್ಲ ಅಂದರೆ ಯಾವ ಕಷ್ಟಗಳು ಮನುಷ್ಯನಿಗೆ ಪ್ರತಿನಿತ್ಯನೂ ಒಂದಲ್ಲ ಒಂದು ಕಷ್ಟ ಬರ್ತಾನೆ ಇರುತ್ತೆ. ನಾವು ಅಂದ್ಕೊಳ್ತೀವಿ ನಮಗೆ ಮಾತ್ರ ಬರ್ತಾ ಇದೆ, ನಮ್ಮ ಎದುರುಗಡೆ ಇರುವವರು ತುಂಬ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಳ್ತೀವಿ. ಆದರೆ ಎಲ್ರಿಗೂ ಅಷ್ಟೇ ಇರುತ್ತೆ. ಒಬ್ಬರು ಹೇಳ್ಕೊಳ್ತಾರೆ, ಒಬ್ಬರು ಹೇಳ್ಕೊಳ್ಳೋದಿಲ್ಲ. ಈ ಭೂಮಿಗೆ ಸಂಬಂಧಪಟ್ಟಂತೆ ವಿಶೇಷವಾಗಿ ವಾರಾಹಿ ದೇವಿ ಕೋರಿಕೆಗಳನ್ನ ಕೇಳ್ಕೊಂಡಾಗ ಹಾಗೂ ಸಂಕಲ್ಪ ಮಾಡಿಕೊಂಡಾಗ ಬೇಗ ನೆರವೇರಿಸ್ಕೊಡ್ತಾರೆ. ಸುಮಾರು ಜನ ನಮಗೆ ಒಂದು ಸ್ವಲ್ಪ ಜಾಗ ಇದೆ, ಆದರೆ ಅಣ್ಣ ತಮ್ಮಂದರು ಅಂದರೆ ದಾಯಾದಿಗಳು ತುಂಬ ಅದಕ್ಕೆ ಒಂದು ಅಡೆತಡೆ ಆಗ್ತಾ ಇದ್ದಾರೆ, ಕೋರ್ಟು ಕಚೇರಿಗಳಿಗೆ ಹೋಗೋ ಅಷ್ಟರ ಮಟ್ಟಿಗೆ ತಂದಿಟ್ಟಿದ್ದಾರೆ, ನಮ್ಮ ಜಾಗ ನಾವು ಕೇಳಿದ್ರೂ ಅವ್ರು ಕೊಡ್ತಾ ಇಲ್ಲ, ಸುಮಾರು ಜನ ಈ ರೀತಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅದರಿಂದ ತಪ್ಪದೆ ನೀವು ಒಂದು ದಿನನಾದ್ರೂ ಆ ತಾಯಿಗೆ ಫೋಟೋ ಇಟ್ಕೊಂಡ್ರೆ ನಮಗೆ ನಮ್ಮ ಮನೆಯಲ್ಲಿ ಏನಾದರೂ ಆಗುತ್ತಾ ಅಂತಂದ್ಬಿಟ್ಟು ಕೂಡ ತುಂಬ ಜನ ಕೇಳಿದ್ದಾರೆ. ಫೋಟೋ ಇಟ್ಕೊಂಡ್ರೆ ಆ ಥರ ಏನೂ ಆಗೋದಿಲ್ಲ. ಆದರೆ ನಮಗಿಟ್ಕೊಳ್ಳೋದಕ್ಕಿಷ್ಟ, ನಮ್ಮ ಮನೆಯಲ್ಲಿ ದೊಡ್ಡವರು ಅಂದರೆ ಹಿರಿಯರು ಬೇಡ ಅಂತ ಹೇಳ್ತಾ ಇದ್ದಾರೆ ಅಂತ ಕೂಡ ಕಮೆಂಟ್ ಮಾಡ್ತಾ ಇದ್ದೀರಾ. ಇರ್ಬೋದು, ಆದರೆ ನಿಮ್ಮ ಹಿರಿಯರ ಏನು ಹೇಳ್ತಾರೋ ಆ ರೀತಿಯೇ ನೀವು ನಡ್ಕೊಳ್ಳಿ. ನಿಮಗೆ ಫೋಟೋ ಇಟ್ಕೊಳ್ಳೋದಕ್ಕೆ ಇಷ್ಟ ಆಗಿದ್ರೂ ಅವರ ರಿಸ್ಟ್ರಿಕ್ಷನ್ ಇದ್ದರೆ ನಾವೇನು ಮಾಡೋದಕ್ಕಾಗೋದಿಲ್ಲ. ಮನಸ್ಸಲ್ಲೇ ಆ ತಾಯಿಯನ್ನು ಆರಾಧನೆ ಮಾಡಬಹುದು. ಸುಮಾರು ಜನ ಫೋಟೋ ವಿಗ್ರಹ ಇಲ್ಲ ಅಕ್ಕ, ಯಾವ ಥರ ಮತ್ತೆ ನಾವು ಪೂಜೆ ಮಾಡ್ಕೊಳ್ಳೋದು ಅಂತಂದ್ಬಿಟ್ಟು ತುಂಬ ವಿಡಿಯೋಗಳಲ್ಲೂ ಕೂಡ ನಾನು ತಿಳಿಸಿದ್ದೀನಿ. ಕಾಮಾಕ್ಷಿ ದೀಪ ಅಥವಾ ಮಣ್ಣಿನ ದೀಪ ಬಹಳ ಶ್ರೇಷ್ಠವಾಗಿರುತ್ತೆ. ನಮ್ಮ ಮನೆಯಲ್ಲಿ ನಾವು ತುಳಸಿ ಗಿಡದ ಹತ್ರ ಇಟ್ಕೊಳ್ಳೋದಕ್ಕೆ ಹಾಗೂ ಏನಾದರೂ ಪೂಜೆಗಳಿಗೆ ಅಂತ ಮಣ್ಣಿನ ದೀಪ ತಗೊಂಡೇ ಇರ್ತೀವಿ. ಹೊಸದಾಗೆ ತಗೊಳ್ಬೇಕು ಅಂತ ಏನೂ ಇಲ್ಲ.
ಏನಾದರೂ ಜೀವನದಲ್ಲಿ ಬಹಳ ಮುಖ್ಯವಾದ ಕೋರಿಕೆಗಳಿದ್ದರೆ ಆ ಕೋರಿಕೆಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ತುಪ್ಪದ ದೀಪ ಹಚ್ಚಿ ಸ್ನೇಹಿತರೆ. ತುಪ್ಪದ ದೀಪ ಬಹಳ ಶ್ರೇಷ್ಠವಾಗಿರುತ್ತೆ. ಅಥವಾ ತುಪ್ಪ ಇಲ್ಲ ಅಂದ್ರೂ ತೊಂದರೆ ಏನೂ ಇಲ್ಲ. ಯಾವುದಕ್ಕೂ ಅಷ್ಟೇ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಎಲ್ಲದಕ್ಕೂ ಮುಖ್ಯವಾಗಿ ಬೇಕಾಗಿರುವುದು ಶ್ರದ್ಧಾ, ಭಕ್ತಿ ಹಾಗೂ ನಂಬಿಕೆ. ನೀವು ಈ ದಿನ ಕೂಡ ಪಂಚಮಿ ತಿಥಿಯ ಪ್ರಭಾವ ಇರೋದ್ರಿಂದ ಈ ಮಂತ್ರ ಜಪ ಮಾಡಿದ್ರೆ ಸಾಕು. ನಾವು ಏನು ಮಾಡ್ಕೊಳ್ಳೋದಕ್ಕಾಗಲಿಲ್ಲಕ್ಕ, ತುಂಬ ಕೆಲಸದ ಒತ್ತಡಗಳಲ್ಲಿದ್ದೀವಿ, ನಮಗೆ ನಮ್ಮ ಕೊಲೀಗ್ಸ್ ಆಗಿರಬಹುದು ಅಥವಾ ನಮ್ಮ ಮೇಲಾಧಿಕಾರಿಗಳು ನಮಗೆ ಹಿಂಸೆ ಮಾಡ್ತಾ ಇದ್ದಾರೆ, ತುಂಬ ಪ್ರೆಷರ್ ಆಗ್ತಾ ಇದ್ದಾರೆ. ಈ ರೀತಿ ಸ್ನೇಹಿತರೆ ಒಂದು ಎರಡು ಅಂತ ಹೇಳಕ್ಕೆ ಬರಲ್ಲ. ಸಾಲಗಳು ಮಾಡ್ಕೊಂಡಿದ್ದೀವಿ ಅಥವಾ ಆರೋಗ್ಯ ಸಮಸ್ಯೆ ಯಾವುದೇ ಇರಬಹುದು, ನೀವು ಯಾವುದಕ್ಕೆ ಆಗಿರಲಿ ಕೇಳಿಕೊಳ್ಳುವಾಗ ಮನಸ್ಸಲ್ಲಿ ನೀವು ತಾಯಿಯನ್ನು ಕೇಳ್ಕೊಳ್ಳಿ, ಈ ಕಷ್ಟಗಳಿಂದ ನಮ್ಮನ್ನು ಪಾರು ಮಾಡು ತಾಯಿ ಅಂತಂದ್ಬಿಟ್ಟು. ಕಷ್ಟ ಬಂದಾಗ ನಾವು ದೇವ್ರನ್ನೇ ಕೇಳ್ಕೊಳ್ಳೋದು. ಅದರಿಂದ ತುಂಬ ಶಕ್ತಿಯುತವಾದ ವಾರಾಹಿ ದೇವಿಯ ನೋಡಿ ಮಂತ್ರ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಕಣ್ಣು ಮುಚ್ಕೊಂಡು ಸಮಯ ಇದೆ ಅನ್ನೋದಾದರೆ ಒಂದು ಐದು ಹತ್ತು ನಿಮಿಷ ಕೂಡ ನೀವು ಹೇಳ್ಕೊಳ್ಬಹುದು. ಇಲ್ಲ ಅಂದರೆ ಹನ್ನೊಂದು ಸಮಯ ಹನ್ನೊಂದು ಬಾರಿ ಹೇಳ್ಕೊಳ್ಳಿ ಅಥವಾ ಒಂಬತ್ತು ಬಾರಿ ಕೂಡ, ಇಲ್ಲಾಂದರೆ ನಲವತ್ತೆಂಟು ಬಾರಿ. ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ. ಓಂ ಪಂಚಮಿಯೇ ನಮಃ. ಪಂಚಮಿ ಅಂದರೆ ವಾರಾಹಿ ದೇವಿಯ ಮತ್ತೊಂದು ಹೆಸರು ಕೂಡ ಸ್ನೇಹಿತರೆ. ಪಂಚಮಿ ತಿಥಿಯ ದಿನ ನಾವು ಈ ಮಂತ್ರ ಹೇಳ್ಕೊಳ್ಳೋದು ಇನ್ನೂ ವಿಶೇಷವಾಗಿರುತ್ತೆ. ತಾಯಿಯ ಮತ್ತೊಂದು ಹೆಸರಾಗಿರೋದ್ರಿಂದ ನಿಮ್ಮ ಕೋರಿಕೆಗಳನ್ನ ಮನಸ್ಸಲ್ಲೇ ನೆನ್ ನೆನೆಸ್ಕೊಳ್ತಾ ಈ ಮಂತ್ರ ಜಪ ಮಾಡಿ ಆಗ ಆಗುವ ಬದಲಾವಣೆಗಳು ಪ್ರತಿನಿತ್ಯ ಹೇಳ್ಕೊಳ್ಬಹುದು. ಅಥವಾ ಈ ದಿನ ರಾತ್ರಿ ನೀವು ಮಲಗುವ ಮುಂಚೆ ಎಷ್ಟು ಸಮಯ ನಿಮಗೆ ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ನಿಮಿಷ ನೀವು ಹೇಳ್ಕೊಳ್ಳಿ. ಹೇಳ್ಕೊಳ್ಳುವಾಗ ಮಾತ್ರ ನಂಬಿಕೆ ಇಟ್ಟು ಮಾಡ್ಕೊಳ್ಳಿ. ಆಗ ನಿಮಗೆ ಒಂದು ಬದಲಾವಣೆ ಅನ್ನೋದು ಗೊತ್ತಾಗುತ್ತೆ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದ.